ಇವತ್ತಿನ ಈ ಪರಿಶೀಲನೆಯ ದಿವಸ ಆದಂಥ 12-11-2024ರಂದು 19ನೇ ವಾರ್ಡಿನ ಪರಿಶೀಲನೆ ಸಭೆಯಲ್ಲಿ ಪರಿಶೀಲಿಸಲಾಗಿ ಅಭ್ಯರ್ಥಿಗಳ ಯಾವುದು ರಿಜೆಕ್ಟ್ ಐತೆ ಯಾವುದು ಅಂತ ಹೇಳಾರ್ದ ಹೋದಂಥ ಅಧಿಕಾರಿ ಆರು ಅಸಿಸ್ಟೆಂಟ್ ಡೈರೆಕ್ಟರ್ ಆದಂಥ ಬೇನಾಳ್ ಅವರು ಇವತ್ತಿನ ದಿವಸ ಸರಿಯಾಗಿ ನಮ್ಗೆ ಕಾನೂನಿನ ಪ್ರಕಾರ ನ್ಯಾಯವನ್ನು ಒದಗಿಸಿಲ್ಲ. ಮತ್ತೆ ಇವತ್ತಿನವರೆಗೂ ಈಗಿನವರೆಗೂ ಬೆಳಗ್ಗಿಂದ ಸರ್ಟಿಫೈ ನಕಲು ಕೊಡಂದ್ರೆ ಅವರು ಕೊಟ್ಟಿಲ್ಲ. ಅದಕ್ಕೆ ಅವ್ರಿಗೆ ಆಡಳಿತಕ ಧಿಕ್ಕಾರ ಅಂತ ಹೇಳ್ತೀವಿ. ಸರ್ಕಾರಿ ಆಫೀಸರ್ ಕೇಸಿ ಯಾರಾದರೂ ಹೇಳುವಾಗ ಕೇಳ್ತಾರಂದ್ರ ಅವರ ಅಧಿಕಾರಿ ಮಾಡಕ ಅಥವಾ ನೌಕರಿ ಮಾಡಕ ಯೋಗ್ಯರಿಲ್ಲ ಅಂತ ಇವತ್ತಿನ ದಿವಸ ಇವತ್ತು ಹೇಳ್ತೀವಿ. ಅವ್ರು ಬಂದು ನಾವು ಸರ್ಟಿಫೈಡ್ ನಕಲು ಹೊಳ್ಳಿ ಬಂದು ಕೊಡ್ತೀವಿ ಅಂತ ಹೇಳ್ಯಾರ. ಕೊಟ್ಟ ಸರಿ, ಇವತ್ತು ಕೊಡ್ಲಿಲ್ಲ ಅಂದ್ರೆ ಅವ್ರ ವಿರುದ್ಧ ನಾವು ಸ್ಟ್ರೈಕ್ ಮಾಡಿ.
ಇದೇ ದಿನಾಂಕ 23ರಂದು ವಾರ್ಡ್ ನಂಬರ್ 19ರ ಒಂದು ಉಪಚುನಾವಣೆ ನಡೆಯಬೇಕಾಗಿದ್ದು, ಆ ಒಂದು ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ರತ್ನಾ ತಳವಾರವರು ಸ್ಪರ್ಧೆ ಮಾಡಿದ್ರು. ಅವರ ಒಂದು ನಾಮಿನೇಷನ್ ಕೂಡ ಆಗಿತ್ತು. ಇವತ್ತು ಅವರ ಒಂದು ನಾಮಿನೇಷನ್ ಪರಿಶೀಲನಾ ಸ್ಕ್ರೂಟಿನಿ ಇತ್ತು. ಆ ಸಂದರ್ಭದಲ್ಲಿ ಬಿಜೆಪಿಯ ಅಭ್ಯರ್ಥಿಯಾಗಿರ್ತಕ್ಕಂಥ ನಾಗೇಶ್ ತಳವಾರ್ ಅವರ, ನಾಗೇಶ್ ಮೇದರ್ ಅವರ ಒಂದು ನಾಮಿನೇಷನ್ ಚೆಕ್ ಮಾಡುವಂಥ ಸಂದರ್ಭದಲ್ಲಿ ಹಲವಾರು ದೋಷಗಳನ್ನು ಕಂಡು ಬಂದವು. ಶೌಚಾಲಯ ಪತ್ರ ಹಚ್ಚಿಲ್ಲ, ಸರಿಯಾಗಿ ಭಾಗ ಸಂಖ್ಯೆ ಹಾಕಿಲ್ಲ, ಹಲವಾರು ದೋಷಗಳು ಕಂಡು ಬಂದ ಸಂದರ್ಭದಲ್ಲಿ ಇವತ್ತು RO revenue returning officer ಅಂದರೆ ಚುನಾವಣಾಧಿಕಾರಿಗಳು ಇವತ್ತು ಕಾನೂನುಬದ್ಧವಾಗಿ ಸರಿಯಾದ ಕಾನೂನು ಕ್ರಮ ತಗೊಂಡು ಇವತ್ತು ಅವ್ರೇನು ನಿರ್ಧಾರ ತಗೊಂಡಿದ್ದಾರ ಆ ನಿರ್ಧಾರಕ್ಕೆ ಇವತ್ತು ನಾವು ಬದ್ಧರಾಗಿದ್ದೇವೆ. ಕಾನೂನಿಗೆ ಗೌರವ ಕೊಡ್ತಕ್ಕಂಥ ನಾವು ಕಾನೂನು ಖಂಡಿತ ಗೌರವ ಕೊಡ್ತೀವಿ. ಕಾನೂನು ಬದ್ಧ ಗೌರವ ನಿರ್ಧಾರಕ್ಕೆ ಬದ್ಧವಾಗಿರ್ತೀವಿ. ಮುಂದಿನ ದಿನಮಾನದಲ್ಲಿ ಈ 19ನೇ ಡಿವಿಷನಿನ ಎಲ್ಲ ಸಮಸ್ತ ನಾಗರಿಕ ಜನರು ಇವತ್ತು ನ್ಯಾಯಯುತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತದಾನ ಮಾಡಿ ಇವತ್ತು ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ರತ್ನಾ ತಳವಾರ್ ಅವರು.
ನಾನು 19ನೇ ವಾರ್ಡ್ ನಗರಸಭೆ ಇಳಕಲ್ಲದ ಚುನಾವಣಾಧಿಕಾರಿ ಡಾಕ್ಟರ್ SP Benal. ಈ ಒಂದು ಬೈ ಎಲೆಕ್ಷನ್ಗೆ ಎರಡು ನಾಮಪತ್ರಗಳು ಕಾಂಗ್ರೆಸ್ ಪಕ್ಷದಿಂದ ಹಾಗೂ BJP ಪಕ್ಷದಿಂದ, ರಾಷ್ಟ್ರೀಯ ಪಕ್ಷಗಳಿಂದ ಎರಡು ನಾಮಪತ್ರಗಳು ಸ್ವೀಕೃತವಾಗಿದ್ದು, ಎರಡೂ ನಾಮಪತ್ರಗಳು ಪರಿಶೀಲಿಸಲಾಗಿ ಕ್ರಮಬದ್ಧವಾಗಿವೆ. ಹಾಗಾಗಿ ನಾಮಪತ್ರಗಳನ್ನು ಅಂಗೀಕರಿಸಲಾಗಿದೆ.
ಬಹಳಷ್ಟು ಆರು ತಪ್ಪದ ಅಂತ ಹೇಳಿ ಕೇಸಿ.
ಇಲ್ಲ, ಇಲ್ಲ, ಇಲ್ಲ. ಈಗ ಮತದಾರ ಪಟ್ಟಿಯಲ್ಲಿ ಏನಾಗುತ್ತೆ, ವಿಧಾನಸಭೆದ್ದು ಲೋಕಸಭೆದ್ದು ಮತದಾರ ಪಟ್ಟಿ, ಲೋಕಲ್ ಬಾಡಿ ಮತದಾರ ಪಟ್ಟಿಯಲ್ಲಿ ಸ್ವಲ್ಪ ಅದು ಇದ್ದಾಗ ಅವರು ಏನು ಕೊಟ್ಟಿದ್ದಾರೆ ತಹಸೀಲ್ದಾರ್ ಆಫೀಸ್, ಅದರ ಪ್ರಕಾರ ಕ್ರಮಬದ್ಧವಾಗಿದೆ.
ಸರ್, ಎರಡೂ ರಾಷ್ಟ್ರೀಯ ಪಕ್ಷದವರು ಸ್ಕ್ರೂಟ್ನಿ ಮಾಡುವಾಗಿದ್ದಾರೆ ಸರ್?
ಎರಡೂ ಪಕ್ಷದವರು ಇದ್ದರು.
ಸರ್.
Candidate sir?
Candidate ಒಬ್ಬರು ಇದ್ದಿದ್ದಿಲ್ಲ, ಅವರು ಸೂಚಕರನ್ನು ಕಳಿಸಿದ್ರು ಪರವಾಗಿ.
ಸರ್, ಅದು
ಹೊರಗೆ ಹಾಕಿ.
ಇಲ್ಲ, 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 ಹೊರಗೆ ಇಲ್ಲ. ಮುಗಿದ ಮೇಲೆ ಹೊರಗೆ ಹಾಕಿದ್ವಿ. ಹೊರಗಂದ್ರೆ ಮುಗೀತು ನಾಮಿನೇಷನ್, ರಿಸಲ್ಟ್ ಹಚ್ಚಿದ್ದೀವಲ್ಲ.
ಸರ್, ಅಲ್ಲಿ ಅಲ್ಲಿ ಈ ಸ್ಕ್ರೂಟ್ನಿಯಲ್ಲಿ ಬಂದವರು ಹೊರಗಡೆ ಹೇಳ್ತಿದ್ದಾರೆ, ಅಧಿಕಾರಿಗಳು ಡಾಕ್ಯುಮೆಂಟ್ಗಳು ಚೇಂಜ್ ಮಾಡ್ತಾರೆ, ಹಾಗೆ ಹೀಗೆ ಅನ್ನೋ.
ಕ್ರಮಬದ್ಧವಾಗಿರೋದನ್ನು ಹಚ್ಚಿದ್ದೀವಿ. ಎಲ್ಲಿ ಎಲ್ಲಿ ಚೇಂಜ್ ಮಾಡ್ತೀವಿ ನಾವು? ಮಾಡೋಂಗಿಲ್ಲ.
ಐದಾರು ತಪ್ಪುಗಳು ಅದಾವು ಅಂತ ಹೇಳಿದ್ರು ಸರ್.
ಯಾವ ತಪ್ಪೂ ಇಲ್ಲ, ಎಲ್ಲ ಕ್ರಮಬದ್ಧವಾಗಿದ್ದಾವೆ.
ಸರ್, ಒಂದು ಕಾಪಿ ಕೊಡ್ಬೋದಾ ಸರ್ ಮಾಧ್ಯಮದವ್ರಿಗೆ?
ಮಾಧ್ಯಮದವರಿಗೆ ನಿಮಗೆ ನಾಳೆ ಕೊಡೋಣ ನೋಡಿ, ನಾನು ಕೇಳಿಬಿಟ್ಟು ಇದು ಕೊಡ್ತೇನೆ, ಇಲ್ಲ ಅನ್ನೋದ್ರೆ ಕೊಡ್ತೀನಿ, ಕೇಳ್ತೇನೆ ನಾನು ಈಗ.
ಸರ್, ಅಂತಿಮ ಪಟ್ಟಿ ನೀವು ಹಚ್ಚಿದ್ರೆ ಆಲ್ರೆಡಿ ನೋಟಿಸ್ ಬೋರ್ಡಿಗೆ?
ಹೌದು, ಹಚ್ಚಿ.
ಕೊಡ್ಬೋದಲ್ಲ ಸರ್?
ಅಲ್ಲ, ಇದನ್ನು ಮಾಡಿ ನಿಮಗೆ.
ಅಲ್ಲ, ದಾಖಲಾತಿಗಳು ಏನೇನು ಕೊಟ್ಟರೆ ಎರಡು ಪಕ್ಷದ ಅಭ್ಯರ್ಥಿಗಳು? ಒಂದು ಕಾಪಿ ಕೊಡ್ರಿ.
ಆಯ್ತು, ಕೇಳೋಣ. ಇದನ್ನು ಮಾಡಿ ಇದನ್ನು ಪರಿಶೀಲನೆ ಒಂದು ಇದನ್ನು ಕ್ಲಾರಿಫೈ ಮಾಡ್ಕೊಂಡು ಕೊಡ್ತೀನಿ.
ಈ ಕ್ರಮಬದ್ಧ ಆಗಲಿ, ಒಟ್ಟು ಎಲ್ಲ ಯಾವುದೂ ತಪ್ಪಿಲ್ಲ ಅಂದಂಗ.
ಯಾವುದು ಇಲ್ಲ, ಯಾವುದು ಇಲ್ಲ.
ಇಷ್ಟು ದಿನದ ಮಾತಿನ ಚಕಮಕಿ ಎದಕ್ಕೆ ನಡೀತಿ ಇಷ್ಟು ಇಬ್ಬರನಾಗ ನಡುವೆ?
ಕಳೆದ 4 ತಾಸು.
ಅನೇಕ ತಪ್ಪುಗಳದ ಅಂತ ಹೇಳಿ.
ಈಗಾದರೂ ಹೊರಗೆ ಅದು ಚಕಮಕಿ ನಡೆದ.
ಈ ತಪ್ಪುಗಳು ಆದದ್ದು ಯಾಕಂತಂದರೆ, ಈ ಶೌಚಾಲಯದ ಬಗ್ಗೆ ವಾದ ವಿವಾದ ಇತ್ತು. ಅದು ಆಮೇಲೆ ನಾವು ಮೇಲಿಂದ ನಿರ್ದೇಶನ ಬಂದಂಗೆ ಅದನ್ನು ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಅದು ಆದ್ಯತೆ ಇದು, ಅದನ್ನು ಕನ್ಸಿಡರ್ ಮಾಡಬೇಕು. ಅದನ್ನು ಅದರ ಪ್ರಕಾರ ಇಲ್ಲಿ ಈ ನಗರಸಭೆಗೆ ಅದು ಯಾವುದೂ ಇಲ್ಲ, ಶೌಚಾಲಯದ ಬಗ್ಗೆ ಇಲ್ಲ. ಶೌಚಾಲಯ ಆ ಸರ್ಟಿಫಿಕೇಟು ನಮಗೇನು ಶೌಚಾಲಯ ಹೊಂದಿರಬೇಕು ಅನ್ನೋದನ್ನು ಹಚ್ಚಬೇಕಾಗಿಲ್ಲ.
ಸರ್, ಅದು ಒಂದೇ ಕಾರಣನ, ಇನ್ನು ಬೇರೆ ಕಾರಣಗಳಿದ್ವು?
ಬೇರೆ ಏನೂ ಕಾರಣ ಇಲ್ಲ. ಸಣ್ಣ ಪುಟ್ಟದನ್ನು ಇದನ್ನು ಈಗ ನಮಗೆ ಕಂಡು ಬಂದದ್ದಿಷ್ಟು.
ಸರ್, ಮತ್ತು ಅಧಿಕಾರಿಗಳು ಮತ್ತು ಅಭ್ಯರ್ಥಿಗಳ ನಡುವೆ ಮತ್ತು ಅವರ ಸೂಚಕರ ನಡುವೆ ನೀವು ವಾಗ್ವಾದ ಆಯ್ತು ಇಷ್ಟೊತ್ತನ?
ಇಲ್ಲ, ಯಾವುದೂ ಇಲ್ಲ. ಅವರೇನು ಆ ರೀತಿ ಏನು ಯಾರೂ ಮಾತಾಡಿಲ್ಲ.